ಏನಾದರೂ ಒಂದು
ಏನ್
ಯೂಟ್ಯೂಬ್ಗೆ ಏನಾದರೂ ಟನ್ ಟನ್ ಟಡಡನ್ ಟನ್. ಹೊಂಟೋಯ್ತಾರೆ ಅಂದ್ಬಿಟ್ಟು ಎಲ್ಲರನ್ನೂ ಕ್ಯಾಪ್ಚರ್ ಇಟ್ಕೊಬಿಡೋದು. ನಾವು ಸ್ವಲ್ಪ ಲೇಟಾಗಿ ಬಂದ್ವಿ ಫ್ರೆಂಡ್ಸ್, ಹಂಗಾಗಿ ಎಲ್ಲರೂ ಹೋಗ್ಬಿಡ್ತಾರೆ. ಇವಾಗ ಬಂದ್ವಿ, ಬಂದವ್ರೆ ಊಟಕ್ಕೆ ಹೋದ್ರು ಅವರು. ನಮ್ಮ ಭಾವಂದ್ರೆಲ್ಲ ಊಟ ಮುಗಿಸ್ಕೊಂಡು ಕೂತವ್ರೆ ಫ್ರೆಂಡ್ಸ್. ಅವಳು ತಿರ್ಗ್ಸು.
ಏನ್ ಮಾಡ್ತಾ ಇದ್ದೀರಾ?
ಯೂಟ್ಯೂಬ್.
ನೀವು ಯೂಟ್ಯೂಬರಾ?
ಹಾ, ಹೌದು ಹೌದು. ಹಲೋ, ಹಾಯ್, ನಮಸ್ಕಾರ fam, welcome back to my YouTube channel. ನಾನು ನಿಮ್ಮ ಶೀಲಾ ರಮೇಶ್ ಮೈಸೂರಿಂದ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಹೌದು, ತುಂಬ ದಿನದಿಂದ ವ್ಲಾಗ್ನ ಮಾಡೋಕ್ಕಾಗಿರಲಿಲ್ಲ, ಸ್ವಲ್ಪ ಬ್ಯುಸಿ ಇದ್ದ ಕಾರಣ ಯಾವುದೇ ಥರದ ವೀಡಿಯೋನೂ ಮಾಡ್ಕೊಳಕ್ಕಾಗಿರಲಿಲ್ಲ. ಹಂಗಾಗಿ ಯಾವುದೇ ವೀಡಿಯೋನ ಅಪ್ಲೋಡ್ ಕೂಡ ಮಾಡೋಕ್ಕಾಗಿರಲಿಲ್ಲ. ಸೊ ಇವತ್ತು ಬಂದು ನೈಟ್, ಸಂಡೇ ನೈಟ್ ವ್ಲಾಗ್ ಆಗಿರುತ್ತೆ. ಆಲ್ರೆಡಿ ರೆಡಿ ಕೂಡ ಆಗಿದ್ದೀನಿ. ನೋಡ್ತಾ ಇದ್ದೀರಾ, ಎಲ್ಲಿಗೆ ಅಂತ ಕೇಳಿದ್ರೆ ಒಂದು ಫ್ಯಾಮಿಲಿ ಫಂಕ್ಷನ್ ಇದೆ, ಅಂದರೆ ರಿಸೆಪ್ಷನ್ ಇದೆ. ನಾಳೆ ಬಂದು ದಾರ ಮುಹೂರ್ತ ಇದೆ, ಇವತ್ತು ನೈಟು ರಿಸೆಪ್ಷನ್ ಇದೆ. ಸೊ ರಿಸೆಪ್ಷನ್ ಅಟೆಂಡ್ ಮಾಡಲಿಕ್ಕೆ ಅಂತ ಹೇಳಿ ನಾವು ಫ್ಯಾಮಿಲಿ ಪೂರ್ತಿ ಹೋಗ್ತಾ ಇದ್ದೀವಿ. ಫ್ಯಾಮಿಲಿ ಪೂರ್ತಿ ಅಂತ ಅಂದರೆ ಹಸ್ಬೆಂಡ್, ನಾನು, ನನ್ನ ಮಗ, ಅಕ್ಕ, ತಂಗಿ, ಅವ್ರ ಹಸ್ಬೆಂಡ್ ಎಲ್ಲರೂ ಕೂಡ ಹೋಗ್ತಾ ಇದ್ದೀವಿ. ಹಾಗೆ ಊರಿಂದ ಅಮ್ಮ ಅಪ್ಪ ಕೂಡ ಬರ್ತಿದ್ದಾರೆ. ಆ್ಯಂಡ್ ಫ್ಯಾಮಿಲಿ ಫಂಕ್ಷನ್ ಅಂತಂದರೆ ನಾವಿಷ್ಟೇ ಅಲ್ಲ, ಫುಲ್ ನಮ್ಮ ಫ್ಯಾಮಿಲಿನೇ ಇರುತ್ತೆ. ಊರಿಂದ ಬಸ್ಸಲ್ಲಿ ಎಲ್ಲರೂ ಬರ್ತಾರೆ. ಆ್ಯಂಡ್ ನಮ್ಮ ದೊಡ್ಡಪ್ಪ ಚಿಕ್ಕಪ್ಪನ ಮಕ್ಳುಗಳೆಲ್ಲರೂ ಕೂಡ ಬರ್ತಾರೆ. ಸೊ ನೋಡೋಣ, ಫಂಕ್ಷನಲ್ಲಿ ಯಾರ್ಯಾರೆಲ್ಲ ಸಿಗ್ತೀವಿ, ಯಾರ್ಯಾರೆಲ್ಲ ಸಿಗಲ್ಲ ಅನ್ನೋದು ಗೊತ್ತಿಲ್ಲ. ಆದಷ್ಟು ಸಿಕ್ತವ್ರನ್ನೆಲ್ಲ ವಿಡಿಯೋ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡ್ತೀನಿ. ಹಾಗೆ ಇವತ್ತಿನ ವಿಡಿಯೋ ಹಂಗಿರುತ್ತೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಅದನ್ನೆಲ್ಲ ನೋಡೋದಕ್ಕೂ ಮೊದಲು ನೀವೆಲ್ಲರೂ ಏನು ಮಾಡಬೇಕು ಅಂತ ಗೊತ್ತಲ್ಲ? ಅಫ್ಕೋರ್ಸ್ ಯಾರಾದರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋನ ನೋಡ್ತಾ ಇದ್ರೆ, ಸಾರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋನ ನೋಡ್ತಾ ಇದ್ರೆ ಪ್ಲೀಸ್ ಮೊದಲು ಹೋಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಕೂಡ ಶೇರ್ನ ಮಾಡಿ. ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಅದ್ರ ಮೂಲಕ ನಾನು ಬಿಡುವಂಥ ಹೊಸ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ನಿಮ್ಮ ಫೋನಿಗೆ ಬಂದು ರೀಚ್ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋನ ನಾನೀಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಎಲ್ಲೂ ಕೂಡ ಮಿಸ್ ಮಾಡದೆ, ಸ್ಕಿಪ್ ಮಾಡದೆ ನೋಡ್ತಾ ಇರಿ SheelaRamesh vlog. ತಡ ಮಾಡೋದು ಬೇಡ, ಫಂಕ್ಷನಿಗೆ ಹೊರಡೋಣ. ಇನ್ನು ತಂಗಿ ಮತ್ತು ಹಸ್ಬೆಂಡ್ ಇಲ್ಲಿಗೆ ಬರ್ತಿದ್ದಾರೆ, ಒಟ್ಟಿಗೆ ಹೋಗ್ತಿದ್ದೀವಿ ಎಲ್ಲರೂ ಕೂಡ. ಅವ್ರು ಬಂದ ತಕ್ಷಣ ಹೊರಡೋದಷ್ಟೇ, ಓಕೆನಾ? ಅಷ್ಟರಲ್ಲಿ ಅವ್ರು ಬರೋ ಅಷ್ಟರಲ್ಲಿ ಆದರೆ ಒಂದೆರಡು ರೀಲ್ಸ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ. ಹಾಗೆಯೇ ನನ್ನ ಸ್ಯಾರಿ ಲುಕ್ ಈ ರೀತಿ ಇದೆ. ಇದು ಒಂದು ನನ್ನ ತಂಗಿ ಮದುವೆಗೆ ನಾನು ತಗೊಂಡಿದ್ದಂಥ, ನನ್ನ ತಂಗಿ ನೈಟ್ ರಿಸೆಪ್ಷನ್ಗೆ ನಾನು ತಗೊಂಡಿದ್ದಂಥ ಸ್ಯಾರಿ, ಅದನ್ನು ವೇರ್ ಮಾಡಿದ್ದೀನಿ. ಅಫ್ಕೋರ್ಸ್ ಬ್ಲೌಸ್ ಎಲ್ಲ ತುಂಬ ಅಂದರೆ ತುಂಬಾ ಚೆಂದ ಬಂದಿದೆ ಆ್ಯಂಡ್ ತುಂಬ ಗ್ರ್ಯಾಂಡಾಗೇ ಸ್ಟಿಚ್ ಮಾಡಿಸಿದ್ದೆ. ಸೊ ಬ್ಲೌಸ್ ಅಂತೂ ತುಂಬ ಚೆನ್ನಾಗಿ ಬಂದಿದೆ. ಈ ಏನು ಫ್ರಂಟ್ ಆ್ಯಂಡ್ ಸ್ಲೀವ್ಸ್ಗಿಂತ ಬ್ಯಾಕ್ ಸೈಡ್ ತುಂಬ ಅಂದರೆ ತುಂಬಾ ಚೆನ್ನಾಗಿ ಕೊಟ್ಟಿದ್ದಾರೆ. ಇದು ಬಂದು ಲೋಟಸ್ ಡಿಸೈನ್ ಅಂತಲೇ ಹೇಳ್ಬೋದು. ತವರೆ ಹೂವಿನ ಥರದ ಡಿಸೈನು. ಬ್ಯಾಕ್ ಸೈಡ್ ತೋರಿಸ್ತೀನಿ ಒಂದು ರೌಂಡ್ ನಾನು ನಿಮಗೆ. ಎಸ್, ಅಫ್ಕೋರ್ಸ್ ಇವಾಗ ನೋಡ್ತಾ ಇದ್ದೀರಲ್ಲ, ಈ ರೀತಿನಲ್ಲಿ ನನ್ನ ಒಂದು ಬ್ಲೌಸ್ ಸ್ಟಿಚಿಂಗ್ ಬಂದಿದೆ. ತುಂಬ ಅಂದರೆ ತುಂಬಾ ಚಂದ ಆ್ಯಂಡ್ ತುಂಬಾ ಗ್ರ್ಯಾಂಡ್ ಲುಕ್ನ ಕೊಡುತ್ತೆ. ನನ್ನ ಒಂದು ಏನು ವರ್ಕಿಂಗ್ ಬ್ಲೌಸ್ಗಳಲ್ಲಿ ಮೋಸ್ಟ್ ಫೇವ್ರೆಟ್ ಬ್ಲೌಸ್ ಅಂತಲೇ ಹೇಳ್ಬೋದು. ನನ್ನ ತಂಗಿ ಮದುವೆಗೇ ನಾವು ಫಸ್ಟು ಬ್ಲೌಸ್ ವರ್ಕ್ನ ಮಾಡ್ಸೋಕ್ಕೆ ಶುರು ಮಾಡಿದ್ದು. ಅಲ್ಲಿ ತನಕ ನಾರ್ಮಲ್ ಫ್ಯಾನ್ಸಿ ಬ್ಲೌಸ್ಗಳು ಆ್ಯಂಡ್ ಸಿಂಪಲ್ ಬ್ಲೌಸ್ಗಳು ಮಾತ್ರ ಸ್ಟಿಚ್ ಮಾಡಿಸ್ತಾ ಇದ್ವಿ. ನನ್ನ ತಂಗಿ ಮದುವೆಗೆ ಅಂತ ಹೇಳಿನೇ ಫಸ್ಟು ಟೈಮು ನಾವು ಏನು ವರ್ಕೆಲ್ಲ ಮಾಡಿಸೋದಕ್ಕೆ ಅಂತ ಹೇಳಿ ಶುರು ಮಾಡಿದ್ದು. ಸೊ ಈ ರೀತಿಯಾಗಿ ಬಂದಿದೆ. ಇದನ್ನು ಬಂದು ಫುಲ್ ಸ್ಯಾರಿ ತೋರಿಸು ಒಂದು ಸಾರಿ. ಇದು ಬಂದು ನನ್ನ ತಂಗಿ ಮದುವೆಲಿ ನಾನು ನೈಟ್ ರಿಸೆಪ್ಷನ್ಗೆ ಅಂತ ಹೇಳಿ ವೇರ್ ಮಾಡಲಿಕ್ಕೆ ಅಂತ ಹೇಳಿ ತಗೊಂಡಿದ್ದು. ನೈಟ್ ರಿಸೆಪ್ಷನ್ಗೆ ವೇರ್ ಮಾಡಿದ್ದು. ತುಂಬ ಅಂದರೆ ತುಂಬಾ ಚೆಂದ ಕಾಣಿಸುತ್ತೆ ಆ್ಯಂಡ್ ತುಂಬ ಗ್ರ್ಯಾಂಡ್ ಲುಕ್ನ ಕೊಡ್ತಾ ಇತ್ತು ನನ್ನ ತಂಗಿ ಮದುವೆಲಿ. ಸೊ ಹೆಂಗೆ ಕಾಣಿಸ್ತಾ ಇದ್ದೀನಿ? ಚೆನ್ನಾಗಿ ಕಾಣಿಸ್ತಾ ಇದ್ದೀನಾ? ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಓಕೆ, ಹೊರಟಿದ್ದೀವಿ ಫ್ರೆಂಡ್ಸ್. ನಮ್ಮ ಮನೆ ದೊಂಬಿನೆಲ್ಲ ಕಟ್ಕೊಂಡು ಹೋಯ್ತಾ ಇದ್ದೀವಿ. ಮದ್ವೆಗೆ, ರಿಸೆಪ್ಷನ್ಗೆ. ಸೈಲೆಂಟ್ ಆಗ್ಬಿಟ್ಟು ವಿಡಿಯೋ ಮಾಡ್ತಾ ಇದ್ದೀನಿ ಅಂತ ದೊಂಬಿ ಆಡ್ತಿದ್ದು ಇಷ್ಟೊತ್ತು ತನಕ. ತೋರ್ಸೆ ತೋರ್ಸಲ್ವಂತೆ ಫ್ರೆಂಡ್ಸ್, ದೃಷ್ಟಿ ಆಗುತ್ತಂತೆ. ಮನೇಲಿ ಯಾರು ದೃಷ್ಟಿ ತೆಗಿಯೋರು ಇಲ್ವಂತೆ ಅಲ್ವಕ್ಕ? ಏನೋ ಮುಂದ್ ಬೇರೆ ಮಾತಾಡ್ಕಂತವ್ರೆ ಅಕ್ಕನ ತಂಗಿದ್ವೆ. ಏನು? ಏನ್ ಪ್ರೀತಿ, ಏನ್ ಪ್ರೀತಿ. ಎಲ್ಲ ಬಂದು ಏನ್ ದೊಂಬಿ ಆಡ್ತಾವೆ ನೋಡಿ ಫ್ರೆಂಡ್ಸ್. ನಮ್ಮ ಮೈಕ್ಳು ದೊಂಬಿ ದೊಂಬಿ ಕಟ್ಕೊ ಬರ್ತಾ ಇದೀವಿ. ಗ್ಯಾಲಕ್ಸಿ, ಗ್ಯಾಲಕ್ಸಿ. ತುಂಬಾ ಚೆನ್ನಾಗಿ ಬಂದೈತೆ ಅರೇಂಜ್ಮೆಂಟ್ಸ್ ಎಲ್ಲ, ನೋಡ್ತಾ ಇರ್ಬೋದು. ಬೇಗ ಬನ್ನಿ. ಏ ಕಿಶನ್ ಇಲ್ಲ.
ಇಲ್ಲ, ಬರ್ತೀವಿ. ಯಾಕೋ ಬ್ಲರ್ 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 ಅನ್ನಿಸ್ತಿದೆಯಲ್ಲ ಕ್ಯಾಮ್ರಾ. ನಮ್ಮ ಭಾವಂದೆಲ್ಲ ಊಟ ಮುಗಿಸ್ಕೊಂಡು ಕೂತಾರೆ ಫ್ರೆಂಡ್ಸ್. ಕೆಲಸ ಮಾಡ್ತಿರೋದು ನಾನು. ಅಪರೂಪಕ್ಕೊಂದು ಜೊತೆಲಿ ಪಿಚ್ಚು.
ನಾ ಮಾತಾಡ್ಸ್ತು.
ನಾವು ಹೊಟ್ಟೆ ಟಡನ್ ಟನ್ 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 ಟಡಡನ್ ಟನ್. ಹೊಟ್ಟೈತಾರೆ ಅಂದ್ಬಿಟ್ಟು ಎಲ್ಲಾರನ್ನೂ ಕ್ಯಾಪ್ಚರ್ ಇಟ್ಕೊಬಿಡೋದು. ನಾವು ಸ್ವಲ್ಪ ಲೇಟಾಗಿ ಬಂದ್ವಿ ಫ್ರೆಂಡ್ಸ್, ಹಂಗಾಗಿ ಎಲ್ಲರೂ ಹೋಗ್ಬಿಡ್ತಾರೆ. ಇವಾಗ ಬಂದ್ವಿ, ಬಂದವ್ರೆ ಊಟಕ್ಕೆ ಹೋದ್ರು ಅವರು.
ಹಂಗಲ್ಲ ಹಂಗಲ್ಲ, ನಿನ್ ಫೇಸ್ ತಗೊಳ್ಳ ಅಂದ್ರೆ ಒಂದು ಫೋಟೋಗೂ ಕಾಸು ಅಂತೀಯಲ್ಲ ನಾನು. ಇವ್ರು ಖರ್ಚು ಮಾಡ್ತಾರೆ, ನೀನ್ ಫೋಟೋ ತಗೊಂಡಿ ಅಂತೀಯಲ್ಲ ನಾನು.
ಅದಕ್ಕೆ ಭಯ.
ಬೇಗ ತೆಗಿ.
ಪಾನಿಪುರಿ ಫ್ರೆಂಡ್ಸ್. ನಾವು ಬರ್ತೀವಿ, ಏನು ಹೇಳೋದ, ಆಲ್ಮೋಸ್ಟು ಎಲ್ಲ ಕಡೆ ನಾವು ಬರುವಷ್ಟರಲ್ಲಿ ಹಿಂಗೆಲ್ಲ ಖಾಲಿಯಾಗಿರುತ್ತೆ, ಎಂಡಾಗಿರುತ್ತೆ.
ಇಸ್ಕೊಂಡ.
ಕ್ಲೋಸು. ಅವ್ರಿಗೆ ಸಿಕ್ತು ಒಂದೊಂದು ಪ್ಲೇಟು.
ಯಾರಿಗೆ?
ಖುಷಿ ಅವ್ರಿಗೆ.
ಪಾನಿ ಐತಲ್ಲ ಈಸ್ಕಡೆಯಲ್ಲಿ.
ಪಾನಿ ಇಸ್ಕೊಂಡು ಏನು ಮಾಡೀರಿ? ಪಾನಿ ಕುಡ್ಕೊಂಡು.
ಅಲ್ಲ, ಇಲ್ಲಿ ಇದು ಆಯ್ತಲ್ಲ, ಇದು ಹಾಕ್ಕೊಡ್ತಾರೆ, ಹಾಕ್ಕೊಡಿ ಸರ್.
ಪೂರಿ ಇಲ್ಲ, ಪೂರಿ ಪೂರಿ ಎಲ್ಲ ಪೀಸ್ ಪೀಸ್ ಥರ ಆಗ್ಬಿಟ್ಟೈತೆ.
ಚೆನ್ನಾಗಿರೋದು ಹಾಕು.
ಏನಂತೆ?
ಅಲ್ಲೋಗಿ ಫೋಟೋ ಹೊಡ್ಸ್ಬೇಕಂತ. ಊಟ ಮಾಡಿ ಹಾಕ್ಸಕ್ 11 ಗಂಟೆ ಆಗುತ್ತೆ.
ನೀವು? ಬನ್ನಿ, ಎಲ್ಲ ಹೋಗೋದ, ಇನ್ನೇನು ಕರ್ಕ ಬರೋದು ಬೇರೆ. ನಮ್ಮ ಖುಷಿ ಸಾಕು ಬಾ ಖುಷಿ, ಊಟಕ್ಕೆ ಹೋಗೋದ.
ಅಲ್ಲಿ ಪಾನಿ ಎಲ್ಲ ಚೆಲ್ದಲ್ಲ, ಐದೇ ಕೈಗೆ ಎತ್ಕತ್ತ ಇದ್ದದ್ದ. Welcome drinks.
ಜ್ಯೂಸ್ನ ಕುಡ್ಕೊ ಹೊಟ್ಟೆ ತುಂಬಿಸ್ಕೊಳ್ಳೋದು.
ಹಾ, ಟೇಸ್ಟ್ ಚೆನ್ನಾಗಿತ್ತು, ಕುಡಿದ್ವಿ.
ಈಗ ಬಂದ, ಇವಾಗ ಬಂದ, ಈಗ ಬಂದ.
ಆ್ಯಂಡ್ ಆ ಕಡೆ ಬಂದು ಐಸ್ ಕ್ರೀಮ್, ಫೋಟೋ ಫ್ರೇಮ್ಸ್.
ಅಲ್ಲಿ ಶಾಲೆ.
ಹೊರಟಿರ ಈಗ?
ಎಲ್ಲ ಆಟೋ ಬರ್ತಾರೆ.
ಚೆನ್ನಾಗಿದ್ದೀನಿ.
ನಾನು ನಿಮ್ ಬ್ಲಾಗ್ ಎಲ್ಲ ನೋಡ್ತೀನಿ.
ಹೌದಾ? Thank you.
ಅದಕ್ಕೆ ಮಾತಾಡ್ಸಿದ್ದು.
ಎಲ್ಲಿ ಇರೋದು?
ನಾವು ಹೊಸ
ಹೊಸ
KRS. ಇವಾಗ ಬಂದ್ರಾ?
ಹ್ಞೂ, ಇವಾಗ ಬಂದ್ವಿ. ಏಯ್ ಮುದ್ದಮ್ಮ.
ಅಲ್ಲಿ ಖಾಲಿ ಐತಿಲ್ಲ, ಅಲ್ಗೋಗ್ ಆಟ.
ನನ್ ಸೊಸೆ ಮುದ್ದು ಆಲೆ ಊಟ ಮಾಡ್ಕೊಂಡು ಐಸ್ ಕ್ರೀಮ್ ತಿನ್ಕತ್ತದೆ. ಮುದ್ದು ಇಲ್ಲಿ, ಮುದ್ದು, ಹಾಯ್ ಹಾಯ್ ಮಾಡು.
ಆಯ್ತು. ಬಂದ ತಕ್ಷಣ ಊಟಕ್ಕೆ ಹೋಗಿದ್ದು, ರಶ್ ಇತ್ತು ಅದುವೇ.
ಹಾಯ್. ನಮ್ಮ ಅಕ್ಕ ಅಕ್ಕೆ ಎಲ್ರು ಊಟ ಮುಗಿಸ್ಕೊಂಡು ಆಲೆ ಅಮ್ಮ ಅಪ್ಪ ಎಲ್ರು ಊರಿಗೆ ಹೊರಟವ್ರೆ. ಸುಬ್ಬಿ, ಸುಬ್ಬಿ, ಹಾಯ್ ಮಾಡು. ಏ, ಅಲ್ಲಿ ಮಾವನ್ ಮಾತಾಡ್ಸು ಸುಬ್ಬಿ. ಸುಬ್ಬಿ, ಅಲ್ಲಿ ಮಾವ ಕರಿತಾ ನೋಡು ಸುಬ್ಬಿ. ಅಲ್ಲಿ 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 ಮುರಿ ಕರ್ಕೊ ಬರೋದು. ಇನ್ನೆಲ್ಲ ಮಾಡ್ಬೇಕು. ಅವಳು ತಿರ್ಗ್ಸು, ಅಲ್ಲಿ ತಿರ್ಗ್ಸು ಅಮ್ಮ ಅವ್ರನ್ನ.
ಅದೆಲ್ಲ ಇವಾಗ ಹೋದವರು ಪಕ್ಕನೆಲ್ಲ ಹರಿಸೋದು.
ಇರು. ಊಟ ಎಲ್ಲ ಮುಗಿಸ್ಕೊ ಬಂದು ಸಲಾಡ್ ಕೊಡ್ತಿದ್ದಾರೆ. ಆ್ಯಂಡ್ ಈ ಕಡೆ ಬೀಡ ರೆಡಿ ಮಾಡಿಕೊಡ್ತಿದ್ದಾರೆ. ನಿಂಗೂ ಬೇಕೇನೋ ಗುಬ್ಬಿ ಬೀಡ? ಸಲಾಡ್ ತಿನ್ನಲ್ವಾ ಗುಬ್ಬಿ? ಏನ್ ತಿನ್ನಲ್ವೇನೆ ನೀನು? ಬಾ, ಒಂದು ಶೇರ್ ಮಾಡೋಣ. ನೀವು ಮಾಡಿಕ್ಕಿಲ್ಲ, ಅವರೆಲ್ಲ ಹೋದ್ರಲ್ಲ, ನಂದಿನಿ, ಅಶ್ವಿನಿ ಎಲ್ಲ. ನಮ್ ಚಿಕ್ಕಮ್ಮ ನೋಡಿ ಫ್ರೆಂಡ್ಸ್, ಜಿಗಿ ಜಿಗಿ ಅಂತ ಮಿಂಚುತ್ತವ್ರೆ.
ಏನ ಚಿಕ್ಕದಾಗಿ ಇರೋದು ನೋಡಿ.
ಜಾಸ್ತಿ ಆಗ್ಲಾಗದೆ.
ಇನ್ನೂ ಜಾಸ್ತಿ ಆಗ್ಲಾಗಿದೆ ಅದು. ನೋಡಿ ಫ್ರೆಂಡ್ಸ್, ಎಷ್ಟು ಫ್ಯಾಷನಬಲ್ ಆಗ್ಬಿಟ್ಟವ್ರೆ ನಮ್ಮ ಚಿಕ್ಕಮ್ಮ. ಹೇಳ. ಹಾಗೆ ಊಟ ಎಲ್ಲ ಮುಗಿಸ್ಕೊಬಂದು ನಮ್ಮ ಚಿಕ್ಕಮ್ಮನ ಜೊತೆ ಮಾತಾಡ್ತಾ ಕೂತಿದ್ದೆ. ಅಲ್ಲಿ ನೋಡ್ತಾ ಇರ್ಬೋದು, ಗ್ರೀನ್ ಶರ್ಟಲ್ಲಿ ಎಲ್ಲರೂ ಕೂಡ ಫೋಟೋನ ತೆಗೆಸ್ಕೊತಾ ಇದ್ರು. ನಾನು ಯಾರು ಅಂತ ಅಬ್ಸರ್ವ್ ಮಾಡ್ತಾ ಇದ್ದೆ. ಅವರು ಬಂದು ಸಿಂಗರ್ ಏನು ಚಂದನ ತಕೋ ಅವ್ರ ಮನೆ ದೋಸೆಲಿ ತವನೇ ಸಿದೋಗಿದೆ ಸಾಂಗ್ ಹೇಳಿದ್ದಾರಲ್ಲ, ಅದಕ್ಕಿಂತ ಹೆಚ್ಚಾಗಿ ಅದೇ ಏನು ತೊಡೆ ಕಾಣ್ಸಂಗೆ ಚಡ್ಡಿ ಹಾಕೊಂಡು ಮಂಡಿ ಮೇಲೆ ಲಂಗ ಇಟ್ಕೊಂಡು ನವಿಲ್ಕೊಂಡು ನಂಗೆ ಕುಣಿತಿದ್ರೆ ಗಂಡ ಇಕ್ಳು ಬಿಡ್ತಾರ. ಸಾಂಗ್ ಬರೆದು ಆಡಿದಾರಲ್ಲ ನವೀನ್ ಅವರು. ನಾನು ಅವರೇನಾ ಅಂತ ಹೇಳಿ ಗೆಸ್ ಮಾಡ್ತಾ ಇದ್ದೆ. ಹಾಗೆ ದೂರದಲ್ಲಿ ನಿಂತ್ಕೊಂಡು ವೀಡಿಯೋ ಮಾಡ್ಕೋತಾ ಇದ್ದೆ. ಅವರೇನ ಇಲ್ವಾ ಅನ್ನೋದು ಕನ್ಫ್ಯೂಸನ್ ಇತ್ತು. ಯಾಕೆ ಅಂತಂದರೆ ಟಿವಿಲೆಲ್ಲ ಸ್ವಲ್ಪ ಕಲರ್ ಡಿಮ್ ಕಾಣುತ್ತೆ, ಬಟ್ ಇಲ್ಲಿ ಡಾರ್ಕ್ ಆಗಿ ಸ್ವಲ್ಪ ಕುಳ್ಳಗೆಲ್ಲ ಕಾಣಿಸ್ತಾ ಇದ್ರು. ಹಂಗಾಗಿ ಅಬ್ಸರ್ವ್ ಮಾಡ್ತಾ ಇದ್ದೆ, ಬಟ್ ಅವರೇ ಆಗಿದ್ರು.
7 ಗಂಟೆಗವ ಅವೆಲ್ಲ ನಿಂತವ್ರೆ.
ಹುಡುಗಿ ಅಮ್ಮ ಆ್ಯಂಡ್ ಹುಡುಗಿ ಅಜ್ಜಿ.
ಒಂದ್ ಟೆಂಪನಾರ ಕಳ್ಸ್ಕೊಡಿ ಪಾಪ, ಅವರೆಲ್ಲ ನಿಂತವ್ರೆ, ಅಲ್ಲಿ ಬರಕ್ ಅಲ್ಲಿ ಆಯ್ತು.
ಯೂಟ್ಯೂಬ್.
ನೀವು ಯೂಟ್ಯೂಬರಾ?
ಹಾ, ಹೌದು ಹೌದು. ಆ ಸಾಂಗ್ ಆಡಿರೋದು ಇವ್ರು ನೀವೇ ಅಲ್ಲ ಸಾಂಗ್ ಅಲ್ವಾ ಸರ್? ಒಂದ್ ನಿಮಿಷ, ಕನ್ಫ್ಯೂಸ್ ಆಯ್ತು, ಸಾರಿ. ಗೊತ್ತಾಯ್ತು ನನಗೆ, ಅದಕ್ಕೇನೆ ವಿಡಿಯೋ ಮಾಡ್ಕೊತಾ ಇದ್ದೆ. ಬಟ್ ಹೌದಾ ಅಲ್ವಾ ಅಂತ ಕನ್ಫರ್ಮ್ ಮಾಡ್ಕೋಬೇಕಲ್ವಾ? ನಾವು ಟಿವಿಲೆಲ್ಲ ನೋಡಿರ್ತೀವಿ, ಡೈರೆಕ್ಟ್ ಮೀಟ್ ಮಾಡಿದಾಗ ಅಷ್ಟು ಗೊತ್ತಾಗಲ್ಲ ಅಲ್ವಾ? ಏನಾದ್ರು ಒಂದು
ಏನ್?
ಯೂಟ್ಯೂಬ್ಗೆ ಏನಾದ್ರು ಪರವಾಗಿಲ್ಲ, it's okay, thank you. Yes, ಖುಷಿ ಆಯ್ತು.
ಮಾತಾಡ್ಸ್ದ ಏನಂತಂದೆ?
ಏನ್ ನನ್ಗೆ ಗೊತ್ತಾಗ್ಲಿಲ್ಲ ಆಯ್ತಾ, ನಾನು ಇರ್ಬೋದೇನೋ ಅನ್ನೋ ಗೆಸ್ ಮೇಲೆ ಎಲ್ಲಿ ಕೂತಿದ್ನಾ ಮಾತಾಡ್ತಾ. ಪರವಾಗಿಲ್ಲ ಬಿಡು, ಚೆನ್ನಾಗಿ ಕಾಣಿಸ್ತಾ ಇದೆಯಾ ತಾನೆ? ನಮ್ಮ ಅಕ್ಕ ಚೆನ್ನಾಗಿ ಕಾಣಿಸ್ತಾ ಇಲ್ವಾ? ಇಬ್ರು ಅಕ್ಕಂದ್ರೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ. ಕನ್ಫ್ಯೂಸ್ ಮೇಲೆ ಹೌದಾ ಅಂತ ಕೇಳಿ, ಇಲ್ಲ ನಾನು ಹಾ, ನಾನು ಹೌದಾ
ಫ್ಯಾಮಿಲಿ ಫ್ರೆಂಡ್. ಆಮೇಲೆ ಈಗ ಅವ್ರಿಗೆಲ್ಲ
ಹೊರಟ್ವಿ ಈಗ, ಹೊರಟು. ಹಾ, ಖುಷಿ ಆಯ್ತು ಮಾತಾಡ್ಸಿದ್ದು. ನಾನು ಹೌದಾ ಅಲ್ವಾ ಅನ್ನೋ ಒಂದು ಗೆಸ್ ಮೇಲಿದ್ದೆ, ಬಟ್ ಓಕೆ.
ವಿಡಿಯೋ ಮಾಡ್ಕೊಂತ ಇದ್ದೆ ಅವತ್ತು.
ಗೊತ್ತಾಯ್ತು.
ಮಂಡಿ ಗಂಟೆ ಶೆಟ್ಟಿ.
ಹೇಳ್ದೆ ಹಾಕ್ತೀನಿ ಬಿಡು.
ನಂಗೆ ಗೊತ್ತಾಗ್ಲಿಲ್ಲ ಕಣಕ್ಕ, ನಿಜ ನೋಡ್ಬಿಟ್ಟು.
ಏನ್ ಕಲರ್
ಬರ್ಬಾರ್ದು ಇರ್ತಾರಲ್ವಾ, ನನ್ಗೆ ಗೊತ್ತಾಗ್ಲಿಲ್ಲ.
ವಿಡಿಯೋನ ಕರ್ಕೊಂತ ಕರ್ಕೊಂತಾನೆ ಇದ್ದೆ, ನೀನೇ ಹಿಂಗಿದ್ದಿ.
ಪರವಾಗಿಲ್ಲ ಬಿಡು, ನಾನು ಇರ್ಬೋದೇನೋ ಅಂತ ಸುಮ್ಮನೆ ಕೆಬ್ಬ ಜೊತೆ ಮಾತಾಡ್ತಾ ಇದ್ನಾ, ವಿಡಿಯೋ ಮಾಡ್ಕೊಂಡೆ. ಹೋಗ್ಬಿಟ್ಟು ಒಂದ್ಸಾರಿ ಕನ್ಫರ್ಮ್ ಮಾಡ್ಕೊಳ್ಳೋಣ ಅಂತ ಹಾಡು ಹೇಳ್ತೀರಲ್ಲ ಅವರೇ ಅಲ್ವಾ ಅಂದ್ರೆ, ಅದಕ್ಕೆ ನಾನಾ ಅಲ್ಲ ಬಿಡಿ ಆ, ಕತೆ.
ಸಿಂಗರ್ ಅಲ್ವಾ ಅಂತ ಒಂದನೇ ಹಾಡು.
ಹಾಗೆ ಫೈನಲಿ ಇವಾಗ ಸ್ಟೇಜ್ ಮೇಲೆ ಹೋದ್ವಿ ಫೋಟೋ ತೆಗೆಸ್ಕೊಳ್ಳೋಣ ಅಂತ. ಹುಡುಗ ಹುಡುಗಿ ಪೇರಂತೂ ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು. ಹಾಗೆ ಸ್ಟೇಜನ್ನು ಕೂಡ ಅಷ್ಟೇ ತುಂಬ ಅಂದರೆ ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿಸಿದ್ರು. ಊಟನೂ ತುಂಬ ಚೆನ್ನಾಗಿತ್ತು. ಫೋಟೋ ಎಲ್ಲ ತೆಗೆಸ್ಕೊಂಡು ಎಲ್ರ ಜೊತೆ ನಿಂತ್ಕೊಂಡು ಇನ್ನೊಂದು ಸ್ವಲ್ಪ ಹೊತ್ತು ಮಾತಾಡ್ಕೊಂಡು ಈಗ ಹೊರಡೋದಷ್ಟೇ. ಆಲ್ಮೋಸ್ಟು ನಮ್ಮ ಕಡೆಯವರೆಲ್ಲರೂ ಕೂಡ ಹೊರಟೋಗಿದ್ದಾರೆ ಅಂತ ಹೇಳ್ಬೋದು. ನಾವು ಬಂದಿದ್ದು ಸ್ವಲ್ಪ ಲೇಟೇ ಆಗಿತ್ತು.
ಬರ್ಬೋದು. ನೀನು 10:30 ಬಂದ್ರು ಎಂಟ್ರೆನ್ಸ್ ಕೊಡ್ತೀವಿ ಅಂತ ಅನ್ಕೊಂಡು.
ಬಸ್ ಸ್ಟ್ಯಾಂಡ್ ನೋಡು ಎಷ್ಟು ಖಾಲಿ ಬರೀತದೆ.
ಯಾವ ಬಸ್ಸಲ್ಲಾರು ಸೀಟ್ ಸಿಗ್ತಾವಲ್ಲ.
ಹ್ಮ್.
ಶಾಪಿಂಗ್ ಹೋಗೋಣ ಬೇಡ ಶಾಪಿಂಗ್ ಅಂಗಡಿ ಮುಂದೆ
ಎಲ್ಲಿಗೆ?
ಅಂಗಡಿಗಳಿಗೆ.
ಬಾಗ್ಲು ಕಾಯ್ಕೊಂಡು.
ಮಾಮೂಲಿ ನಾವು ರೆಗ್ಯುಲರ್ ಆಗಿ ತಿರ್ಗೋ ಅಂಗಡಿಗಳು.
ಬಾಗ್ಲು ನೋಡ್ಕೊಂಡು ನೋಡ್ಕೊಂಡ್ ಬರೋಣ. ಅಯ್ಯಯ್ಯೋ ಬಾಗ್ಲು ತೆಗಿದ್ರೆ ಅದ್ ತಗೊಬಂದಿತ್ತು, ಅಯ್ಯಯ್ಯೋ ಬಾಗ್ಲು ತೆಗೆದ್ರೆ ಇದು ತಗೊಬಂದಿತ್ತು ಅನ್ಬಿಟ್ಟು ಬರೋದ.
ಒಂದ್ಸಾರಿ ಹೋಗ್ಬೇಕು, ಹೆಂಗಾರ ಮಾಡಿ ಮೀಟ್ ಮಾಡ್ಬೇಕು.
ಯಾರನ್ನ?
ನಮ್ಮ ಬಾಸ್ನ.
ಹೋಗು ಈಗ ಫಾರ್ಮ್ ಹೌಸ್ ಅಲ್ಲಿ ಹೋಗು. ಬಾಗ್ಲು ಏನೋ ತಗೋಬೇಕು, ಬಾಗ್ಲು ತರ್ತೀವಿ.
ಅರ್ಸು ರೋಡಲ್ಲಿ ತಗೋಬೇಕು ಒಂದು. ಅರ್ಸು ರೋಡಲ್ಲಿ ತಗೊಳಕ್ ಇದು ಒಳ್ಳೆ ಟೈಮು.
ಏನೇನ್ ಬೇಕು ಎಲ್ಲ ತಗೋಬೋದು.
ಏನ್ ಕೇಳಿದ್ರು ಬೇಡ ಅಂತ ಅನ್ನಲ್ಲ ನೋಡು.
ಏ, ಜ್ಯುವೆಲರಿ ಸ್ವಲ್ಪ ಓಪನ್ ಅದ ಕಣೆ. ಏ, ಜ್ಯುವೆಲರಿ.
ಜ್ಯುವೆಲರಿ. ಫೋನ್ ಕೊಡಿ ಒಂದ್ ಸ್ವಲ್ಪ ನೋಡಕ್ಕೆ.
ಇಲ್ಲಿ ಕುಲ್ಫಿ.
ರೀ, ಕುಲ್ಫಿ ಅಂತ ನಿಲ್ಸ್ರಿ.
ಸಖತ್ತಾಗಿರ್ತಾವ.
ಕುಲ್ಫಿ ಬೇಕಂತೆ.
ಸಖತ್ತಾಗಿರ್ತಾವಂತೆ.
ಕುಲ್ಫಿ ಅಪ್ಪ.
ಕುಲ್ಫಿ ಅಪ್ಪ ಅಲ್ಲ, ಅಪ್ಪ ಕುಲ್ಫಿ ಬೇಕು ಅನ್ನು. ಏಯ್, ನೀವ್ ಯಾರು ಇಳಿಯಕ್ ಕೊಡ್ದು.
ಅವ್ರು ಹೋಯ್ತಾರೆ ಸುಮ್ಮನೆ.
ನಮ್ಗೆ.
ಅಮ್ಮಂಗ ಒಬ್ಳುಗೇನೆ.
ನನ್ಗೆ.
ಬಾಯ್ಕೆ ಆಗಿದೆ ಅಂತ ಅಮ್ಮಂಗೆ.
ನನ್ಗೆ.
ನಾನು ಬರ್ತೀನಿ.
ನನ್ಗೆ.
ಅದ್ರಲ್ಲಿ ಸ್ಕೂಟರ್ ಓಡಾಡ್ಕೊಂಡು ತಿನ್ಬೇಕು.
ನಮ್ಗೆ ನಡ್ಕೊಂಡು ಓಡಾಡ್ಕೊಂಡು ತಿನ್ಕೊಂಡು ತಿನ್ಕೊಂಡು ಹೋಗ್ಬೇಕು. ಗಾಡಿಯಲ್ಲಿ ನಡ್ಕೊಂಡು ನಡ್ಕೊಂಡು ತಿನ್ಕೊಂಡು.
ನಾನು ಗಾಡಿಲಿ ಬಂದು ನಮ್ಮ ಮೈಸೂರು ಅರಸು ರೋಡು ಎಷ್ಟು ಖಾಲಿ ಖಾಲಿ ಹೊಡಿತಾ ಇದೆ ಗೊತ್ತಾ? ಈಗ ನಾನು ರೋಡಲ್ಲಿ ಇಳಿತೀನಿ, ಇಳ್ದ್ಬಿಟ್ಟು ಹಿಂಗ್ ಓಡೋದಂಗೆ
ನಂಬರ್ ಬಂದಾದ್ಮೇಲೆ ಲಾಕ್ ಬರ್ತದೆ.
ಎರಡು.
ಇಲ್ಲಿ ಯಾರು ನಂಬರ್ ಮುಗಿಬೇಕು.
ಸಾಕೊಂದ್ ಎರಡು ತಕೊಂಡ್ಬಂದು ಎರಡು.
ಏನೋ ಏನೋ ಅಂತವಳೆ, ಏನೋ ಅಂತವಳೆ ನೋಡಿ.
ಎಷ್ಟ್ ಹೇಳಿದ್ರಿ? ಎಷ್ಟ್ ಹೇಳಿದ್ರಿ? ಎರಡು ಯಾರಿಗೆ ಹೇಳಿದ್ರಿ? ನಿಮ್ಗೆ, ಅವ್ರಿಗೆ?
ಎಲ್ಲ ಚೂಪ್ಕಳಿ ಕೂತ್ಕೊಂಡಿ ಅಂತ.
ನಿಮ್ಮ ಅಪ್ಪ.
ರೀ, ಹೋಗ್ರಿ.
ಹಾಯ್ ಫ್ರೆಂಡ್ಸ್, ಏನ್ ಮಾಡ್ತಾ ಇದ್ದೀರಾ?
ಹಲೋ.
ನನಗ್ ಬೇಕು, ನನಗ್ ಬೇಕು, ನನಗ್ ಬೇಕು, ನನಗ್ ಬೇಕು, ನನಗ್ ಬೇಕು, ನನಗ್ ಬೇಕು.
ಏ ಗುಬ್ಬಿ, ಗುಬ್ಬಿ.
ಬಾದಾಮ್, ಬಾದಾಮ್.
ಅಪ್ಪ ಕುತ್ಕೊಳ್ಳೋ ನೆಗೆದ್ಬಿಟ್ಟು ತಿನ್ನಾಗ. ಕುಲ್ಫಿ ಫ್ರೆಂಡ್ಸ್, ಬಾದಾಮ್ ಕುಲ್ಫಿ.
ಒಂದ್ ಕುಸ್ಕೊತದ ಈಗ. ಏ, ಜನಲ್ಗೆ ತಿನ್ಕೋಬೇಕು, ಅದೊಂದು ಗಂಟೆ ಇಟ್ಕೊಳಂಗಿಲ್ಲ.
ಇದಕ್ಕೆ ಇದ್ದ ಚೇಪಿಸ್ತೀನಿ ಇದ್ದವಾ ವಾ, ಕೊಡಿ ಮತ್ತೆ.
ಅವ್ರು ಕುಡಿಕಿಲ್ಲ. ಎಷ್ಟಂದ್ರಿ? ಎಂಟು ಯಾಕಂದ್ರಿ? ನಿಮ್ಗೂ ತಕೊಂಡ್ರಾ? ತಗೊಳ್ಳಿ.
ಅವ್ರು ತಿನ್ನುವಾಗ ನಾವು ನೋಡೋಣ ಅಂತ. ಅದ್ ಸಖತ್ತಾಗವೆ ಟೇಸ್ಟು, ಟೇಸ್ಟ್ ಸಖತ್ತಾಗವೆ, ತಿನ್ರಿ. ಅನ್ ತಿನ್ ನೋಡಿ ಒಂದ ಹೇಳ್ತೀನಿ. ಕೊಡು, ಏ, ಕೊಡಿ ಅವ್ರಿಗೆ. ಶಿವ ತಿಂತಾರೆ ವಾ.
ಅಣ್ಣ, ಕವಸಕ್ಕೆ ಇರ್ಬೇಕು, ಕವಸಕ್ಕೆ ಇರ್ಬೇಕು ಅಣ್ಣ.
ಹಂಗಂದ್ರೇನು? ಕವಸಕ್ಕಿ ನಿಂಜಾ.
ಕವಸಕಿ.
ಹಂಗಂದ್ರೇನು? Kawasaki Ninja Z9.
Kawasaki Ninja Kawasaki Ninja star.
ಗಾಡಿ ಹೆಸರು. 85 lakh ಅದು.
ನೋಡಲ್ಲಿ ಎಷ್ಟೊಂದು ಜನ ತಿಂತವ್ರೆ ಕುಲ್ಫಿಯ. ಅವರೆಲ್ಲ ಕುಲ್ಫಿ ತಿನ್ನಕ್ಕೆ ಬಂದಿರುವಂಗವ್ರೆ.
ಮುಟ್ಟ ಬೇಡ, ನನ್ ಸೀರೆ ಹಾಕೊಂಡು ಹೋಯ್ತು.
ಮೂರು ಬ್ಯಾಂಕ್ ಸಿಗ್ತದೆ ಅದರಲ್ಲಿ. Kawasaki Ninja Z900, ಅದು 10 ಲಕ್ಷ.
ನೀ ಬಿಗ್ಗೆ ಕೂತ್ಕೊ,
Kawasaki Ninja 1000 R, 1000 XR.
ತುದಿಲ್ ಕೂತ್ಕೊಬೇಡ.
ತಿನ್ರಿ, ಚೆನ್ನಾಗದೆ ಟೇಸ್ಟ್ ನೋಡಿ. ಇಷ್ಟ ಆಗ್ಲಿಲ್ಲ ಅಂದ್ರೆ ನಾನೇ ಇಸ್ಕೊ ತಿಂತೀನಿ. ತಿನ್ರಿ ಒಂಚೂರ.
ತಿಂತಾರ, ಅದಕ್ಕೆ ತಂದಿರೋದು. ಅಲ್ಲಿ ಗಾಡಿ ಓಡಿಸ್ಕೊಂಡು ಓಡಿಸ್ಕೊಂಡು ತಿಂತಾರ ಅವರು.
ಅವ್ರು ತಿಂತಾರೆ.
ಅಯ್ಯೋ.
I.
ನೀನೇನ್ ರೌಡಿನಾ?
ಎಲ್ಲರೂ ಬೈದಾರಂತೆ ಪಾಪ.
ಹೇಳು. ಎಲ್ಲ ಹಿಂಗ್ ಇಟ್ಕೊಂಡ್ ಕೂತಿದ್ದೀನಿ, ಒಂದ್ ಚೂರ್ ನೇತಾಡ್ತಿತ್ತೇನೋ, ನಾನು ಉದ್ದಕ್ಕೂ ಬಂತು. ನೀನ್ ಹೇಳ್ಕೊಳ್ಳೋದು
ಏ ಬಾರೋ ಗುಬ್ಬಿ. ಏ ಮನೇಲಿ ಹಾಕೊಳ್ವೆ ಬಾ.
ಗುಬ್ಬೆ.
ಸೈಡ್ ಸ್ಟಾಪ್ ಕೊಡು.
ಹತ್ತ ಬೇಗ. ಏ, ಕಳ್ಸೋಣ.
ಬರಲ್ ಬಂತ ಕಣೆ.
ಏ.
ಬೆಲ್ಟ್ ಹಾಕೋತೀನಿ ಅಂತ
ನಾನೇ ಕರ್ಕೊಬೇಕು ಆಮೇಲೆ. ಏ, ಬರ.
ಬಾಲ ಬಾಲ ಒಂದ್ ಕಡಿಮೆ ಆಗಿತ್ತು.
ನಮ್ಮ ಮನೆ ಕಡೆ ಇಳಿಸ್ಬಿಟ್ಟು ಅವ್ರ ಹತ್ರ ಬಂದಿದ್ರೆ ಗಾಡೀಲಿ
ಅಯ್ಯೋ, ಅಮ್ಮ ಎಷ್ಟು
ಬರ್ತೀನಿ. ಬರ್ತೀನಿ ಅಣ್ಣ.
ಬಾಯ್ ಬಾಯ್.
ಯಾವ್ಯಾವ ಹಿಡ್ಕೊ, ಫೋನ್ ಕೊಡು.
ಬಾಯ್ ಬಾಯ್ ಬಾಯ್.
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 ಬಾಯ್ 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 ಬಾಯ್, ಹುಷಾರು. ಬಿಡು ಸಾಕು.